ಸರ್, ಇಲ್ಲಿ ಬಂದಿರೋ ಸುದ್ದಿ ಏನಂದರೆ, ನಮ್ಮ ದೊಡ್ಡಮಣ್ಗುಡೆ ದೊಡ್ಡಿಲಿ ಡಾಂಬರೀಕರಣ ಪಿ ಡಬ್ಲ್ಯೂ ಇಲಾಖೆಯಿಂದ ಆಗಿತ್ತು ಸುಮಾರು ಒಂದು ವರ್ಷದಿಂದ. ಅದು ಅಚ್ಚರಳ್ಳಿ ಹೈವೇಯಿಂದ ಮತ್ತು ದೊಡ್ಡಮಣ್ಗುಡೆಗೆ ರೀಚ್ ಆಗಿತ್ತು. ಆ ಕಾಮಗಾರಿ ಸುಮಾರು ಐದು ಇಂಚು ಕಾಂಕ್ರೀಟು ಡಾಂಬರೀಕರಣ ಆಗಿತ್ತು. ಈ ಡಾಂಬರೀಕರಣ ಆಗಿರುವಂಥ ಕಾಮಗಾರಿಯನ್ನು ಸಂಬಂಧಪಟ್ಟ ಇಲಾಖೆ ಅಂದರೆ ನಿರ್ಮಿತಿ ಕೇಂದ್ರದವರು, ಅದಕ್ಕೆ ಸಂಬಂಧಪಟ್ಟಂಥ ಎ ಡಬಲ್ ಇ ಮತ್ತು ಎ ಇ ಆದಂಥ ಇಂಜಿನಿಯರ್ಗಳು ಕಾರ್ಯಾದೇಶ ಕೊಟ್ಟಿರ್ತಾರೆ, ವರ್ಕ್ ಆರ್ಡ್ರ್ ವರ್ಕ್ ಆರ್ಡ್ರ್ ಕೊಟ್ಟಿರ್ತಾರೆ. ಯಾರಿಗೆ? ನಮ್ಮ ಗ್ರಾಮ ಪಂಚಾಯಿತಿಯ ಸದಸ್ಯರ ಜೆ ಎಮ್ ಸ ಗ್ರಾಮ ಪಂಚಾಯತಿ ಸದಸ್ಯರಾದಂಥ ಜೆ ಎಮ್ ಆರ್ ಅವರ ಪತಿ ದೊಡ್ಡ ವೆಂಕಟಸ್ವಾಮಿ ಅವರ ಕುಮ್ಮಕ್ಕಿನಿಂದ ಅವರ ಮಗ ಮ ಸಾರಿ ಮೊಮ್ಮಗ ಮತ್ತು ಅವರ ತಮ್ಮನ ಮಗ ಸೇರಿ ನೆನ್ನೆ ಜೆ ಸಿ ಪಿಲಿ ಹೊಸ್ದ ಚೆನ್ನಾಗಿರುವಂಥ ಡಾಂಬರೀಕರಣ ಕಿತ್ತಾಕಿ ಟ್ರಾಕ್ಟರ್ ಸಮೇತ ಎಲ್ಲ ನೆಲ ಸಮ ಜೆ ಸಿ ಪಿಲೆಲ್ಲ ಇದು ಮಾಡಿರ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ನಾವು ಗ್ರಾಮಸ್ಥರೆಲ್ಲ ಇವತ್ತು ಬಂದು ಇದಕ್ಕೆ ಸಂಬಂಧಪಟ್ಟಂತೆ ಕಂಪ್ಲೇಂಟ್ ಕೊಟ್ಟಿದ್ವಿ. ಇದಕ್ಕೆ ಸಮ ಇವಾಗ ಸರ್ಕಾರಕ್ಕೆ ಸುಮಾರು ಇದ್ರ ಇದರಿಂದ ಅವ್ರು ಮಾಡಿರುವಂಥ ಕಾಮಗಾರಿ ರಕ್ಷಣೆ ಅನಾಹುತದಿಂದ ಸುಮಾರು ಸರ್ಕಾರಕ್ಕೆ ಒಂದು ಇಪ್ಪತ್ತು ಲಕ್ಷ ಇಪ್ಪತ್ತು ಲಕ್ಷ ನಷ್ಟ ಆಗಿರ್ತದೆ. ಇದಕ್ಕೆ ಸಂಬಂಧಪಟ್ಟಂಥ ಶಾಸಕರು ಮಾನ್ಯ ರಾಮನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ Iqbal_Hussain ಅವರು ಇದ್ರ ಬಗ್ಗೆ ಕ್ರಮ ತಗೊಂಡು ಆಮೇಲೆ ಸಂಬಂಧಪಟ್ಟ ಇಲಾಖೆಯವರು ಇದನ್ನು ಅವ್ರನ್ನ ಕರೆಸಿ ಸೂಕ್ತ ಕಾನೂನು ಕ್ರಮ ತಗೋಬೇಕೆಂದು ತಮ್ಮಲ್ಲಿ ಮನವಿ ಮಾಡ್ಕೋತಾ ಇದ್ದೀನಿ.
ಇಂದ ಬಂದಿರುವಂಥ ಗ್ರಾಮಸ್ಥರುಗಳೆಲ್ಲ ಸೇರಿ ಇಲ್ಲಿ ಬಂದಿದ್ದೀವಿ. ಇಲ್ಲಿ ಬಂದಿರೋ ಉದ್ದೇಶ ನಮ್ಮ ಊರಿನಲ್ಲಿ ಇರುವಂಥ ಒಂದು ರಸ್ತೆ ಡಾಂಬರೀಕರಣ ಮಾಡಿರುವಂತಹದ್ದು, ಒಂದು ವರ್ಷದಿಂದ ಆಗಿರುವಂಥ ಡಾಂಬ ಡಾಂಬರೀಕರಣವನ್ನು ಸಂಬಂಧಪಟ್ಟಂತಹ ಜೈ ಯಾರೋ ಅವರ ಒಂದು ಕುಮ್ಮಕ್ಕಿನಿಂದ ಮತ್ತು ನಮ್ಮ ಊರಿನ ಸ ಮೆಂಬರು ಆದಂಥ ವೆಂಕಟಸ್ವಾಮಿಯವರ ಸಂಬಂಧಿಕರು ಈ ಒಂದು ಕಾಮಗಾರಿಯನ್ನು ತಗೊಂಡು ಕಾಮ ಜೆ ಸಿ ಬಿ ತರಿಸಿ ಚೆನ್ನಾಗಿರುವಂಥ ಒಂದು ಡಾಂಬರವನ್ನು ಕಿತ್ತಾಕಿ ಈಗ ಹೊಸದಾಗಿ ಡಾಂಬರ್ ಮಾಡೋದಕ್ಕೆ ಸಂಬಂಧಪಟ್ಟಂಥ ಕಾಂಕ್ರೀಟ್ ಮಾಡೋದಕ್ಕೆ ವ್ಯವಸ್ಥೆ ಮಾಡಿಕೊಂಡಿದ್ದಾರೆ. ಅದು ಈ ರಸ್ತೆಯಲ್ಲಿ ಓಡಾಡೋದಕ್ಕೆ ಊರಿನ ಮಕ್ಕಳಾಗಲಿ ಹಿರಿಯರಾಗಲಿ ಓಡಾಡೋಕ್ಕೂ ಆಗದೇ ಇರೋ ಥರ ಸ್ಥಿತಿ ನಿರ್ಮಾಣ ಮಾಡಿಟ್ಟಿದ್ದಾರೆ. ಇದು ನಮ್ಮ ಗ್ರಾಮಸ್ಥರೆಲ್ಲ ಸೇರಿ ಅದನ್ನು ತಡಿ ತಡೆದು ನಾವು ಈ ಒಂದು ರಾಮನಗರ ಠಾಣೆಗೆ ನಮ್ಮ ದೂರು ಕೊಡೋದಕ್ಕೆ ಬಂದಿದ್ದೀವಿ. ಇದು ಸಂಬಂಧಪಟ್ಟಂಥ ಶಾಸಕರು ಇದರ ವಿಷಯವನ್ನು ಗಮನಿಸಿ ಅದನ್ನು ಪರಿಶೀಲನೆ ಮಾಡಿ ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಅಂದ್ಬಿಟ್ಟು ನಮ್ಮ ಗ್ರಾಮಸ್ಥರ ಮುಖಾಂತರ ಎಲ್ಲರಿಗೂ ನಾನು ಒತ್ತಾಯ ಮಾಡ್ತಾ ಇದ್ದೇನೆ.
ಸರ್, ಶಿವಣ್ಣ ಅಂತೇಳಿ, ದೊಡ್ಡಮಣ್ಗುಂಡೆ.
ಇಲ್ಲಿ ಡಾಂಬೀಕರಣ ಮಾಡಿದಂಥ ಕಾಮಗಾರಿಯನ್ನು ಗ್ರಾಮ ಗ್ರಾಮದ ಮುಖಂಡರುಗಳು ಆಗಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಇದ್ದರೂ ಕೂಡ ಅವ್ರ ಗಮನಕ್ಕೆ ಬರ್ದೇನೆ ಆಲ್ರೆಡಿ ಕಾಮಗಾರಿ ಮಾಡುವಂಥ ಜಾಗಗಳು ಸುಮಾರು ಇದ್ದರೂ ಉದ್ದೇಶಪೂರ್ವಕವಾಗಿ ಆ ಚೆನ್ನಾಗಿರುವಂತಹ ಡಾಂಬೀಕರಣ ಆಗಿದಂಥ ಒಳ್ಳೆ ಒಳ್ಳೆ ರೋಡನ್ನು ಟೆನ್ ವೀಲ್ ಗಾಡಿಗಳು ಓಡಾಡ್ತಾ ಓಡಾಡ್ತಿತ್ತು ಅಂತ ಇಲಾಖೆ ಯಾವುದೇ ಆಗಿರಲಿ, ಆ ಇಲಾಖೆಯವರು ದಯಮಾಡಿ ಏನು ಈ ಗ್ರಾಮದಲ್ಲಿ ಡಾಂಬೀಕರಣ ಆಗಿದಂಥ ರಸ್ತೆಯನ್ನು ಹಾಳು ಮಾಡಿ ಮಡಗಿದ್ದಾರೆ, ಅದನ್ನು ಬಂದು ಖುದ್ದಾಗಿ ಬಂದು ಪರಿಶೀಲಿಸಿ ಅದನ್ನು ಸರಿಪಡಿಸುವಂಥ ಕೆಲಸನ ಆಗಬೇಕಾಗಿದೆ. ಹಾಗಾಗಿ ದಯಮಾಡಿ ಈ ಪತ್ರಿಕೆ ಮುಖಾಂತರ ಸಂಬಂಧಪಟ್ಟಂಥ ಇಲಾಖೆಗೆ ಎಚ್ಚರಿಕೆ ನೀಡ್ತಾರೆ.
ದೊಡ್ಡಮಣ್ಗುಡ್ಡದೊಡ್ಡಿ ಎಂಬ ಗ್ರಾಮದಲ್ಲಿ ಸುಮಾರು ಒಂದು ವರ್ಷಗಳ ಹಿಂದೆ ಕಳೆದ ವರ್ಷದಲ್ಲಿ ಡಾಂಬರೀಕರಣ ರೋಡ್ ಆಗಿದ್ದು, ಮಾರ್ಗ ಅರ್ಚಕರಳ್ಳಿ ಟು ದೊಡ್ಡಮಣ್ಗುಡ್ಡದೊಡ್ಡಿ ಎಂಬ ಮಾರ್ಗದ ಮುಖಾಂತರ ತುಂಬಾ ಅದ್ಭುತವಾಗಿ ರೋಡ್ ಆಗಿತ್ತು. ಆ ರೋಡನ್ನು ನಿರ್ಮಿತಿ ಕೇಂದ್ರದಿಂದ ಅನುಮೋದನೆ ಪಡೆ ಪಡೆದುಕೊಂಡು ವೆಂಕಟಸ್ವಾಮಿ ಆಗಿರುವಂತಹ ಗ್ರಾಮ ಪಂಚಾಯತಿ ಸದಸ್ಯರಾಗಿರುವಂತಹ ವೆಂಕಟಸ್ವಾಮಿ ಜಯಮ್ಮರವರ ಮಗ, ತಮ್ಮನ ಮಗ ಮತ್ತು ಮೊಮ್ಮಗ ಇಬ್ಬರು ಸಹ ಬಂದು ಡಾಂಬರೀಕರಣ ರೋಡನ್ನು ಬಗೆದು ಹಾಕಿರುತ್ತಾರೆ. ಅದರಿಂದ ಶಾಲಾ ಮಕ್ಕಳಿಗೂ ಊರಿನ ಗ್ರಾಮಸ್ಥರಿಗೂ ಶಾಲಾ ವಾಹನಗಳು ಬರೋದಕ್ಕೂ ತುಂಬಾ ಅಡೆತಡೆ ಆಗು ಅಡೆತಡೆ ಉಂಟಾಗುತ್ತಿದೆ. ಆದ ಕಾರಣ ಆದಷ್ಟು ಬೇಗ ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕಾಗಿ ಮನವಿ. ಹಾಗೆಯೇ ಸಂಬಂಧಪಟ್ಟಂತಹ ನಿರ್ಮಿತಿ ಕೇಂದ್ರದ ಕಾರ್ಯಪಾಲಕರಾಗಿರುವಂತಹ ರೋಡ್ ತುಂಬಾ ಚೆನ್ನಾಗಿದ್ರೂ ಸಹ ಪರಿಶೀಲನೆ ಮಾಡದೆ ಈ ಒಂದು ರೋಡನ್ನು ಕಾಂಕ್ ಡಾಂಬರೀಕರಣವನ್ನು ಕಿತ್ತಾಕಿ ಕಾಂಕ್ರೀಟ್ ರೋಡನ್ನು ಮಾಡಿ ಮಾಡಿ ಎಂದು ಅನುಮೋದನೆ ಕೊಟ್ಟಿರುತ್ತಾರೆ. ಇವರ ಬಗ್ಗೆನೂ ಸಹ ತನಿಖೆ ತನಿಖೆಯನ್ನು ತನಿಖೆಯನ್ನು ಮಾಡಿ ಸೂಕ್ತ ಕ್ರಮವನ್ನು ತೆಗೆದುಕೊಳ್ಳಬೇಕು. ಸಂಬಂಧಪಟ್ಟಂತೆ ಸರ್ಕಾರಕ್ಕೆ ನೋಡ್ತಾ ನೋಡ್ತಾ ಇಪ್ಪತ್ತೈದು ಲಕ್ಷಗಳು ನಷ್ಟವನ್ನುಂಟಾಗು ನಷ್ಟವನ್ನುಂಟಾಗಿರುತ್ತದೆ. ತುಂಬಾ ಚೆನ್ನಾಗಿರೋ ರೋಡನ್ನು ಕಿತ್ತಾಕಿ ಮತ್ತೆ ಚೆನ್ನಾಗಿರೋ ರೋಡನ್ನು ಕಿತ್ತಾಕಿ ಮತ್ತೆ ಸ್ವಲ್ಪ ಪ್ರಮಾಣದ ಮಟ್ಟದಲ್ಲಿ ಕಳಪೆ ಕಾಮಗಾರಿಯನ್ನು ಮಾಡಿ ಕಾಮಗಾರಿಯನ್ನು ಮಾಡಬೇಕಾಗಿ ಕೆಲವು ಮುಖಂಡರುಗಳು ನಿಂತಿರುತ್ತಾರೆ. ಆದರೆ ಊರಿನೆಲ್ಲ ಗ್ರಾಮಸ್ಥರು, ಊರಿನೆಲ್ಲ ಮುಖಂಡರುಗಳು ನಿಂತ್ಕೊಂಡು ಇದ್ರ ಬಗ್ಗೆ ವಿರುದ್ಧವಾಗಿ ವ್ಯಕ್ತಪಡಿಸ್ತಾ ಇದ್ದಾರೆ. ಕಳಪೆ ಕಾಮಗಾರಿಯನ್ನು ಮಾಡಕ್ಕೂ ಮಾಡು ಮಾಡು ಮಾಡಿಬಿಟ್ಟು ಕಳಪೆ ಕಾಮಗಾರಿಯನ್ನು ಮಾಡಿ ಹಣವನ್ನು ಉಪಯೋಗಿಸಿಕೊಂಡು ಹಣವನ್ನು ಪಡೆದುಕೊಳ್ಳುವ ಒಂದು ಆಸೆಯನ್ನಿಟ್ಟುಕೊಂಡು ಈ ಕಾಮಗಾರಿಗೆ ಕೈಯನ್ನು ಹಾಕಿರುತ್ತಾರೆ.